ನಮಸ್ತೆ ಎಲ್ಲರಿಗೂ Havyaka Paaka Shaale ಗೆ ಸ್ವಾಗತ. ಇವತ್ತು ಗೋಧಿ ಹಿಟ್ಟಿನಿಂದ ತುಂಬ ಕಡಿಮೆ ಸಮಯದಲ್ಲಿ ಮೃದುವಾದಂತಹ ಹಾಗೆಯೇ ಟೇಸ್ಟಿಯಾದಂತಹ ಈ ಥರದ ಬಿಸ್ಕೆಟ್ಗಳನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಯಾವುದೇ ರೀತಿಯಾದಂತಹ ಓವನ್ ಆಗಲಿ, ಎಣ್ಣೆಯನ್ನು ಬಳಸದೆ ಅಥವಾ ಬೆಣ್ಣೆ ಕೂಡ ಬೇಡ ಇದಕ್ಕೆ. ಒಂದು ತಿಂಗಳ ಕಾಲ ಕೂಡ ಇದನ್ನು ಕೆಡದಂತೆ ಹಾಗೆ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬಾ ಸರಳ ವಿಧಾನದಲ್ಲಿ ಹಾಗೆಯೇ ಸುಲಭ ವಿಧಾನದಲ್ಲಿ ಹೇಳ್ಕೊಟ್ಟಿದ್ದೀನಿ ಹೇಗೆ ಮಾಡೋದು ಅಂತ. ಬನ್ನಿ ಹಾಗಾದರೆ ಇಷ್ಟು ಸಾಫ್ಟಾಗಿರೋ ಬಿಸ್ಕೆಟನ್ನು ಮನೆಯಲ್ಲೇ ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈಗ ಇಲ್ಲಿ ಮೊದಲಿಗೆ ನಾನು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕಿ ಫೈನಾಗಿ ಪೌಡರ್ ಮಾಡ್ಕೊಂಡು ತಂದಿದ್ದೀನಿ ಇಲ್ಲಿ. ಅದಕ್ಕೆ ಈಗ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲಿಂದ ಇಲ್ಲಿ ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಮೆಷರ್ಮೆಂಟ್ ಕಪ್ಪಿಂದ ಒಂದು ಕಾಲು ಕಪ್ಪಾಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇನ್ನು ಈ ಗೋಧಿ ಹಿಟ್ಟು, ಆಮೇಲಿಂದ ಸಕ್ಕರೆ ಪುಡಿ, ಏಲಕ್ಕಿ ಪೌಡ್ರ್ ಎಲ್ಲವನ್ನು ಚೆನ್ನಾಗಿ ಒಮ್ಮೆ ಗ್ರೈಂಡ್ ಮಾಡಿ ತರಬೇಕು. ಮಿಕ್ಸಿ ಮಾಡಿ ತಂದಿದ್ದೀನಿ ನೋಡಿ. ಅದರ ನಂತರ ಈಗ ಇಲ್ಲಿ ಅರ್ಧ ಕಪ್ಪಾಗುವಷ್ಟು ತುಪ್ಪನ ತಗೊಂಡಿದ್ದೀನಿ. ಅರ್ಧ ಕಪ್ಪು ತುಪ್ಪದಲ್ಲಿ ನೋಡಿ ಸ್ವಲ್ಪ ಅಷ್ಟೇ ಬಾಕಿ ಇಟ್ಟಿದ್ದೀನಿ. ಅದನ್ನು ಮತ್ತೆ ಆಮೇಲೆ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಮೊದಲಿಗೆ ಈಗ ಇದನ್ನು ಗ್ರೈಂಡ್ ಮಾಡಿಕೊಂಡು ತಂದು ನೋಡೋಣ, ಚೆಕ್ ಮಾಡೋಣ ಸರಿಯಾಗಿ ಉಂಡೆ ಕಟ್ಟೋದಕ್ಕೆ ಬರ್ತಿದೆಯೋ ಇಲ್ಲೋ ಅಂತ ಚೆಕ್ ಮಾಡೋಣ ಒಂದ್ಸಲಿ. ಈ ಥರ ವಿಧಾನದಲ್ಲಿ ಮಾಡೋದ್ರಿಂದ ತುಂಬ ಸುಲಭವಾಗುತ್ತೆ ಕೆಲಸ. ಕೈಯಲ್ಲಿ ಮಾಡೋದಕ್ಕಿಂತ ಇದು ಈಸಿ ಆಗುತ್ತೆ ನೋಡಿ. ಇಷ್ಟ ಆಗಿದೆಯಲ್ಲ, ಇದನ್ನೊಂದ್ಸಲ ಕೈಯಿಂದ ಮುಟ್ಟಿ ನೋಡೋಣ ಯಾವ ಥರ ಉಂಡೆ ಕಟ್ಟೋದಕ್ಕೆ ಬರ್ತಿದೆಯೋ ಇಲ್ವೋ ಅಂತ. ನೋಡಿ, ಇಷ್ಟಾಗಿ ಬಂದರೆ ಇದು ಉಂಡೆ ಕಟ್ಟೋದಕ್ಕೆ ಕಷ್ಟ ಆಗತ್ತೆ. ಬಾಕಿ ಉಳಿದಂತಹ ಅರ್ಧ ಕಪ್ಪಲ್ಲಿ ತುಪ್ಪ ಹಾಗೇನೆ ಉಳಿದಿದೆಯಲ್ಲ, ಅದನ್ನು ಕೂಡ ಇದರ ಜೊತೆಗೇನೆ ಹಾಕಿ ಗ್ರೈಂಡ್ ಮಾಡಿ ತರಬೇಕೀಗ. ಹಾಗೆಯೇ ನೋಡಿಕೊಂಡು ನೋಡಿಕೊಂಡು ನೀವು ತುಪ್ಪನ ಹಾಕ್ಕೊಳ್ಳೋದು ಒಳ್ಳೆಯದು. ಕೈಯಲ್ಲಿ ಉಂಡೆ ನಿಮಗೆ ಕಟ್ಟೋದಕ್ಕೆ ಬರ್ತಿದೆ ಅಥವಾ ಬ್ರೇಕ್ ಆಗ್ತಿಲ್ಲ ಅಂದಾಗ ತುಪ್ಪನ ಹಾಕೋದು ಸ್ಟಾಪ್ ಮಾಡ್ಕೊಳ್ಬೋದು. ಇದು ತುಂಬ ಸುಲಭ ವಿಧಾನ, ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ. ಮಿಕ್ಸಿಯಲ್ಲಿ ಈ ಥರ ರುಬ್ಬೋದು ಕಷ್ಟ ಅಂತ ಅಂದಾಗ ಪಲ್ಸ್ ಮೋಡಲ್ಲಿ ಇಟ್ಟು ನೀವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೋದು. ಮಿಕ್ಸಿನ ಆನ್ ಆಫ್ ಮಾಡ್ತಾ ಹೀಗೆ ಮಾಡ್ಕೊಳ್ಬೋದು. ಈಗ ನೋಡಿ, ಅರ್ಧ ಕಪ್ಪಷ್ಟು ತುಪ್ಪ ಹಾಕಿದ್ದು ಕಡಿಮೆ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಇನ್ನೊಂದು ಸ್ಪೂನ್ ಆಗುವಷ್ಟು ತುಪ್ಪನ ಇದಕ್ಕೆ ಮತ್ತೆ ಹಾಕ್ಕೊಂಡಿದ್ದೀನಿ. ತಿರ್ಗಾ ಇದನ್ನು ಮಿಕ್ಸಿ ಮಾಡಿ ತರಬೇಕೀಗ. ಪಲ್ಸ್ ಮೋಡಲ್ಲಿ ಇಟ್ಟು ಗ್ರೈಂಡ್ ಮಾಡ್ತೀನಿ ಇದನ್ನು ಕೂಡ. ನೋಡಿ, ಪರ್ಫೆಕ್ಟಾಗಿ ಬಂದಿದೆಯಾ ಇಲ್ಲೋ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಉಂಡೆ ಕೈಯಲ್ಲಿ ಕಟ್ಟೋದಕ್ಕೆ ಬರ್ತಿದೆ ಇವಾಗ, ಬಟ್ ನಿಮಗೆ ಬ್ರೇಕ್ ಆಗಬಾರ್ದದು. ಸರಿಯಾಗಿ ಉಂಡೆ ಕಟ್ಟಿ ನಾವು ನೋಡಿ ಅದನ್ನು ಬಿಸ್ಕೆಟನ್ನು ಹೀಗೆ ಒತ್ತಿದಾಗ ಅದು ಶೇಪಲ್ಲಿ ನಿಂತ್ಕೊಳ್ಬೇಕು. ಹಾಗೆ ನೋಡಿ, ಈ ಥರ ಬ್ರೇಕ್ ಆಗ್ತಿದೆಯಲ್ಲ, ಇನ್ನು ಸ್ವಲ್ಪ ತುಪ್ಪ ಹಾಕಬೇಕು ಅಂತ ಅರ್ಥ. ಹಾಗಾಗಿ ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಟ್ರಾನ್ಸ್ಫರ್ ಮಾಡೋಣ. ಮಿಕ್ಸಿಂಗ್ ಬೌಲಿಗೆ ಹಾಕಿ ಆದ ನಂತರ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ಆದ ನಂತರ ನೋಡ್ಕೊಳ್ಳಿ, ನೀವು ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಒಂದು ಸ್ಪೂನ್ ಅಥವಾ ಎಷ್ಟಾದರೂ ತುಪ್ಪನ ಹಾಕ್ಕೊಳ್ಬೋದು ಮೇಲಿಂದ.
ಇನ್ನು ನಾನು ಆಗಲೇ ಹೇಳಿದಂತೆ ಗೋಧಿ ಹಿಟ್ಟು ಆಮೇಲೆ ಸಕ್ಕರೆ ತುಪ್ಪ ಎಲ್ಲ ಸರಿಯಾಗಿ ಮಿಕ್ಸ್ ಆಗಿಲ್ಲ ಅಂದರೆ ಚೆನ್ನಾಗೊಮ್ಮೆ ಕೈಯಿಂದ ಮಿಕ್ಸ್ ಮಾಡಿ ಈ ಥರ. ಇಲ್ಲಿ ನೋಡಿ, ನಾನೀಗ ಒಂದು ದೊಡ್ಡ ಕಡಾಯಿನ ತಗೊಂಡು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಮರಳನ್ನು ಹಾಕ್ಕೊಂಡಿದ್ದೀನಿ. ನೀವು ಮರಳಿನ ಬದಲಾಗಿ ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಇದನ್ನು ಈಗ ಪ್ರೀ ಹೀಟ್ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಬಿಸಿ ಆಗೋ ತನಕ ಇದನ್ನು ಹಾಗೆಯೇ ಇಟ್ಕೊಂಡಿರಬೇಕು. ನಾವು ಬಿಸ್ಕೆಟ್ ಎಲ್ಲ ರೆಡಿ ಮಾಡುವಷ್ಟು ಹೊತ್ತಲ್ಲಿ ಇದು ಕೂಡ ಪ್ರೀ ಹೀಟ್ ಆಗಿ ಸಿಗುತ್ತೆ. ಆಮೇಲೆ ಇನ್ನೊಂದು ಕಡೆ ಕೂಡ ಸ್ಟವ್ವಲ್ಲಿ ನಾನು ಕುಕ್ಕರನ್ನು ಕೂಡ ತಗೊಂಡು ಅದನ್ನು ಕೂಡ ಪ್ರೀ ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡರಲ್ಲಿ ಕೂಡ ನಾನೀಗ ಬಿಸ್ಕೆಟನ್ನು ಬೇಕ್ ಮಾಡೋದನ್ನು ತೋರಿಸ್ತೀನಿ ಹೇಗೆ ಅಂತ. ಈಗ ಇಲ್ಲಿ ಎರಡು ತಟ್ಟೆನ ಕೂಡ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ಮೇಲಿಂದ ಮೈ ಇದು ಗೋಧಿ ಹಿಟ್ಟನ್ನು ಈ ಥರ ಸ್ಪ್ರೆಡ್ ಮಾಡ್ತಾ ಬರಬೇಕು. ಆಗ ಬಿಸ್ಕೆಟ್ ಹಾಕಿದಾಗ ನಮಗೆ ತೆಗೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ನೀವು ಬಟರ್ ಪೇಪರ್ ಇದೆ ಅಂತಂದರೆ ಬಟರ್ ಪೇಪರನ್ನು ಕೂಡ ಮೇಲಿಂದ ಹಾಕ್ಕೊಳ್ಬೋದು. ಇಲ್ಲಿ ಮೈದಾ ಹಿಟ್ಟನ್ನು ಅಥವಾ ಸಾರಿ ಗೋಧಿ ಹಿಟ್ಟನ್ನು ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಈ ತಟ್ಟೆಗಳನ್ನು ಸೈಡಲ್ಲಿ ಎತ್ತಿಡೋಣ. ಇನ್ನು ಬಿಸ್ಕೆಟಿನ ಮಿಶ್ರಣ ಇದೆಯಲ್ಲ, ಯಾವ ಥರ ಬಂದಿದೆ ಹಿಟ್ಟು ಅಂತ ನೋಡ್ಕೊಳ್ಳೋಣ ಒಂದ್ಸಲಿ. ಕೈಯಲ್ಲೇ ಸರಿಯಾಗಿ ನಮಗೆ ಉಂಡೆನ ಕಟ್ಟೋದಕ್ಕೆ ಬರ್ತಿದೆ ಅಂತಂದರೆ ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಅಂತ ಅರ್ಥ. ಸರಿಯಾಗಿ ಉಂಡೆ ಮಾಡೋದಕ್ಕೆ ಬರ್ತಿಲ್ಲ ಅಥವಾ ಸ್ವಲ್ಪ ಅಲ್ಲಲ್ಲಿ ಬ್ರೇಕ್ ಆಗ್ತಿದೆ, ಸ್ವಲ್ಪ ಒಡೆದಾಗೆ ಆಗ್ತಿದೆ ಅಂತಂದರೆ ಇನ್ನೂ ಸ್ವಲ್ಪ ತುಪ್ಪನ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಕೈಯಲ್ಲಿ ಒತ್ತಿ ಇದು ಮಾಡಿದಾಗ ಬ್ರೇಕ್ ಆಗ್ತಾ ಬರ್ತಾ ಇತ್ತು. ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ಮೇಲಿಂದ ತುಪ್ಪನ ನಾನು ಹಾಕ್ಕೊಂಡಿದ್ದೀನಿ. ಈ ಥರ ಮೇಲಿಂದ ತುಪ್ಪನ ಹಾಕದ ಹಾಕಿ ಆದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಕೂಡ ಸರಿಯಾಗಿ ಮಿಕ್ಸ್ ಆಗಬೇಕು. ತುಪ್ಪ ಆಗಲಿ, ಗೋಧಿ ಹಿಟ್ಟು, ಸಕ್ಕರೆ ಪುಡಿ ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಟೋಟಲ್ ಆಗಿ ಅರ್ಧ ಕಪ್ ಪ್ಲಸ್ ಮತ್ತು ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಮುಕ್ ಒಂದು ಕಪ್ಪು, ಆಮೇಲಿಂದ ಗೋಧಿ ಹಿಟ್ಟು ಒಂದು ಕಾಲು ಕಪ್ಪು, ಆಮೇಲಿಂದ ಅರ್ಧ ಕಪ್ಪು ಪ್ಲಸ್ ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಸರಿಯಾಗಿ ಇರುತ್ತೆ. ನಿಮಗೆ ಅಕಸ್ಮಾತ್ ಹಿಟ್ಟಲ್ಲೇ ಅದು ಗಟ್ಟಿ ಆಯಿತು ಅಥವಾ ಸ್ವಲ್ಪ ಇದಾಯಿತು ಅಂತಂದರೆ ನೀವು ನೋಡಿಕೊಂಡು ತುಪ್ಪನ ಹಾಕ್ಕೊಳ್ಬೋದು. ಹೆಚ್ಚು ಕಡಿಮೆ ಆದರೆ ಏನು ಪರವಾಗಿಲ್ಲ. ಒಂದು ವೇಳೆ ತುಪ್ಪ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಗೋಧಿ ಹಿಟ್ಟನ್ನು ನೀವು ಹಾಕ್ಕೊಂಡ್ರೆ ಎಲ್ಲ ಸರಿಯಾಗಿ ಬರುತ್ತೆ. ನೋಡಿ, ಇದು ಉಂಡೆ ಕಟ್ಟೋದಕ್ಕೆ ಸರಿಯಾದ ಹದದಲ್ಲಿ ಬರ್ತಾ ಇದೆ. ನೋಡಿ, ಈಗ ಇದು ತುಪ್ಪ ಎಲ್ಲ ಹಾಕಿದ್ದು ಸಾಕು. ಇನ್ನು ಇದನ್ನು ನಾವು ಬಿಸ್ಕೆಟನ್ನು ಮಾಡ್ಕೊಳ್ಳೋಣ. ರೌಂಡ್ ಶೇಪ್ ಬೇಕಾದರೆ ಹಾಗೆ ಮಾಡ್ಕೊಳ್ಬೋದು, ಅಥವಾ ಸ್ಕ್ವೇರ್ ಶೇಪಲ್ಲಿ ಮಾಡ್ತೀರಿ ಅಂದರೆ ಹಾಗೂ ಮಾಡ್ಕೊಳ್ಬೋದು. ಇನ್ನು ಸ್ಟವ್ ಮೇಲೆ ಇಟ್ಟಂತಹ ಮರಳಾಗಲಿ ಅಥವಾ ಕುಕ್ಕರ್ ಆಗಲಿ ಯಾವ ಥರ ಅದು ಬಿಸಿಯಾಗಿದೆ ಇಲ್ಲೋ ಅಂತ ಆಗಾಗ ಚೆಕ್ ಮಾಡ್ತಾಯಿರಿ. ಬಿಸಿ ಆದ ನಂತರನೇ ಪ್ರೀ ಹೀಟ್ ಮಾಡ್ಕೊಳ್ಳೋದಕ್ಕೆ ಇಟ್ಟ ನಂತರ ಅದು ಸರಿಯಾಗಿ ಒಂದು ಐದು ನಿಮಿಷಗಳ ಕಾಲ ಹಾಗೇ ಕಾದಿರಬೇಕು. ಆಮೇಲೆ ಈ ಥರ ಬಿಸ್ಕೆಟನ್ನು ತಟ್ಟೆಯನ್ನು ಅದರ ಮೇಲೆ ಇಟ್ ಇಟ್ಕೊಂಡು ಬರಬೇಕು. ಈಗ ಪ್ರತಿಯೊಂದನ್ನು ನೋಡಿ ಈ ಥರ ಉಂಡೆಗಳನ್ನಾಗಿ ಮಾಡಿ ಅದನ್ನು ಸರಿಯಾಗಿ ಒಮ್ಮೆ ಪ್ರೆಸ್ ಮಾಡಿದ ನಂತರ ನಾವಾಗಲೇ ಸ ತುಪ್ಪ ಸವರಿ ಆಮೇಲಿಂದ ಡಸ್ಟ್ ಮಾಡಿ ಇಟ್ಟಂತಹ ತಟ್ಟೆ ಇದೆಯಲ್ಲ ಅದರ ಮೇಲೆ ಒಂದೊಂದಾಗಿ ಅರೇಂಜ್ ಮಾಡ್ತಾ ಬರಬೇಕು ಹೀಗೆ.
ಎಲ್ಲನ ಪ್ರತಿಯೊಂದನ್ನು ನಾನು ಈ ಥರ ಉಂಡೆಗಳನ್ನಾಗಿ ಮಾಡಿ ತೆಗೆದಿಟ್ಟಿದ್ದೀನಿ. ಇನ್ನೀಗ ಅದರ ಮೇಲಿಂದ ಪಿಸ್ತನ, ಸಣ್ಣಕ್ಕೆ ಹೆಚ್ಚಿರುವಂತಹ ಪಿಸ್ತನ ಅಲಂಕಾರಕ್ಕೆ ನಾವು ಹಾಕ್ಕೊಳ್ಬೋದು. ನಿಮಗೆ ಇಷ್ಟ ಬಂದಂತಹ ಡ್ರೈ ನಟ್ಸನ್ನು ಇದಕ್ಕೆ ಯೂಸ್ ಮಾಡಬಹುದು. ಗೋಡಂಬಿನಾದರೂ ಹಾಕ್ಕೊಳ್ಬೋದು, ಸಣ್ಣ ಪೀಸಸ್ ಮಾಡಿ ಹಾಕ್ಕೊಳ್ಬೋದು. ಆಮೇಲಿಂದ ಬಾದಾಮ್ ಕೂಡ ಹಾಕ್ಕೊಳ್ಬೋದು, ಅಥವಾ ಮೂರನ್ನು ಕೂಡ ಪೀಸ್ ಮಾಡಿ ಹಾಕ್ತೀರಂದ್ರೆ ಅದು ಕೂಡ ಮಾಡ್ಕೊಳ್ಬೋದು. ಪ್ರತಿಯೊಂದು ಬಿಸ್ಕೆಟನ್ನು ಕೂಡ ರೆಡಿ ಮಾಡಿದ್ದಾಯಿತು. ಇನ್ನಿದನ್ನು ತೆಗೆದು ನಾವು ಬೇಯೋದಕ್ಕೆ ಇಡಬೇಕಾಗತ್ತೆ. ಈಗಾಗಲೇ ನೋಡಿ ಕುಕ್ಕರನ್ನು ಆಮೇಲೆ ಬಿಸಿಗೆ ಇಟ್ಟಿದ್ದೀನಿ ನಾನು. ಇದರಲ್ಲಿ ಮೇಯ್ನಾಗಿ ನಾವು ನೋಡಬೇಕಾದಂತಹ ಅಂಶ ಏನು ಅಂತಂದರೆ ಕುಕ್ಕರ್ನ ಗ್ಯಾಸ್ಕೆಟನ್ನು ಹಾಕಿರಬಾರ್ದು, ಅದನ್ನು ತೆಗೆದಿರಬೇಕು. ಆಮೇಲೆ ಕುಕ್ಕರಿಗೆ ಒಂದು ಸ್ಟ್ಯಾಂಡನ್ನೇ ಇಟ್ಕೊಳ್ಬೇಕು. ಅದರ ಮೇಲಿಂದ ಈ ಥರದ ಬಿಸ್ಕೆಟ್ನ ತಟ್ಟೆಯನ್ನು ಇಟ್ಕೊಳ್ಬೇಕಾಗತ್ತೆ. ಇನ್ನೊಂದು ಮುಖ್ಯವಾದಂತಹ ವಿಷಯ ಏನು ಅಂತಂದರೆ ಸ್ಟೀಮ್ ಕಂಟ್ರೋಲರ್ ಇದೆಯಲ್ಲ, ವೆಯ್ಟ್ ಇದೆಯಲ್ಲ, ಅದನ್ನು ಕೂಡ ಹಾಕಿರಬಾರ್ದು. ಜಸ್ಟ್ ಅದನ್ನು ಹಾಗೆಯೇ ಮುಚ್ಚಿರಬೇಕು ಮುಚ್ಚಳನ. ಇನ್ನು ಇದನ್ನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಹೀಗೇ ಬೇಕ್ ಮಾಡಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಬೇಯಿಸಬೇಕಾಗತ್ತೆ. ಈ ಸೈಡ್ ಮರಳನ್ನು ಕೂಡ ಇಟ್ಟಿದ್ದೀನಿ. ದೊಡ್ಡ ಕಡಾಯಿ ಇಟ್ಟು ನೋಡಿ, ಅದು ಕೂಡ ಚೆನ್ನಾಗಿ ಬಿಸಿಯಾಗಿದೆ ಇವಾಗಲೇ. ಈಗಾಗಲೇ ನಾವು ಹಾಕಿದಂತಹ ಮರಳನ್ನು ಸರಿಯಾಗಿ ಒಮ್ಮೆ ಸೆಟ್ ಮಾಡ್ಕೊಳ್ಬೇಕು. ಲೆವೆಲ್ ಮಾಡಿದ ನಂತರ ಬಿಸ್ಕೆಟ್ ತಟ್ಟೆನ ಮಾಡಿದಂತಹ ತಟ್ಟೆನ ಇದರ ಮೇಲೆ ಇಟ್ಕೊಂಡು ಬರಬೇಕು. ಅದರ ಮೇಲಿಂದ ಇನ್ನೊಂದು ಮುಚ್ಚಳನ ಮುಚ್ತೀನಿ. ಇನ್ನೊಂದು ಮುಚ್ಚಳನ ಕೂಡ ಹಾಗೇನೆ ಅದರ ಮೇಲಿಂದ ಮುಚ್ಚಬೇಕು. ಆವಾಗ ಇನ್ನೂ ಚೆನ್ನಾಗಿ ಒಳಗಡೆಯಿಂದ ಬೇಯುತ್ತೆ ನಮಗೆ. ನೀವು ಬೇಕಾದರೆ ಸ್ಟ್ಯಾಂಡನ್ನು ಕೂಡ ಮರಳಿನ ಮೇಲೆ ಮೇಲೆ ಇಟ್ಕೊಳ್ಬೋದು. ಇನ್ನು ಗ್ಯಾಸ್ನ ಉರಿನ ನಾವಾಗಲೇ ಪ್ರೀ ಹೀಟ್ ಮಾಡ್ಕೊಳ್ಳೋದಕ್ಕೆ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ. ಈಗ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಹೀಗೇನೆ ಬೇಯಿಸಬೇಕಾಗತ್ತೆ. ನೀವು ಮಧ್ಯೆ ಮಧ್ಯೆ ಚೆಕ್ ಮಾಡಿ ಬೇಕಿದ್ರೆ ಇದು ಆಯಿತು ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಳ್ಬೋದು. ಈಗಾಗಲೇ ನೋಡಿ ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷಗಳ ಕಾಲ ನಾನು ಹಾಗೇನೆ ಬೇಯಿಸಿದ್ದೀನಿ. ಚೆಕ್ ಮಾಡೋಣ ಒಂದ್ಸಲ ಆಗಿದೆಯೋ ಇಲ್ಲೋ ಅಂತ. ಚೆನ್ನಾಗಿ ಬೆಂದಿರತ್ತೆ ಆಲ್ಮೋಸ್ಟ್. ನೋಡೋಣ ಕಡಾಯಿಯಲ್ಲಿ ಇಟ್ಟಂತಹ ಬಿಸ್ಕೆಟ್ ಯಾವ ಥರ ಬೆಂದಿದೆ ಅಂತ. ತುಂಬಾ ಬಿಸಿ ಇರುತ್ತೆ. ಸ್ಪೂನಿನ ಸಹಾಯದಿಂದ ನೋಡಿ ಒಂದ್ಸಲ ಚೆಕ್ ಮಾಡಿ ನೋಡಿ ಸರಿಯಾಗಿ ಬೆಂದಿದೆಯೋ ಇಲ್ವೋ ಅಂತ. ಇನ್ನು ಈ ಥರದ ಬಿಸಿ ಇರುವಾಗ ಬಿಸ್ಕೆಟ್ ತುಂಬಾ ಸಾಫ್ಟ್ ಆಗಿರುತ್ತೆ, ಮುಟ್ಟೋದಿಕ್ಕೆ ಕಷ್ಟ ಆಗುತ್ತೆ. ತುಂಬ ತಣ್ಣಗಾದ ನಂತರ ಒಂದು ಕಾಲು ಗಂಟೆ ಬಿಟ್ಟ ನಂತರ ನೋಡಿ ಎರಡು ಸೈಡು ತುಂಬಾ ಚೆನ್ನಾಗಿ ಇದು ಬಂದಿದೆ. ಕುಕ್ಕರಲ್ಲಿ ಇಟ್ಟಂತಹ ಬಿಸ್ಕೆಟ್ ಕೂಡ ಯಾವ ಥರ ಬಂದಿದೆ ಅಂತ ಒಂದ್ಸಲ ನೋಡೋಣ. ನೋಡಿ ತುಂಬಾ ಬ್ರೌನ್ ಕಲರಲ್ಲಿ ಬೆಂದು ಬಂದಿದೆ. ಇದು ಡಾರ್ಕ್ ಆಗಿದೆ ನೋಡಿ ಕುಕ್ಕರಲ್ಲಿ ಇಟ್ಟಂಥದ್ದು. ಸ್ವಲ್ಪ ಐದು ನಿಮಿಷಗಳ ಕಾಲ ಬೇಗನೆ ಇದನ್ನು ತೆಗಿಬೇಕಾಗತ್ತೆ. ಇಷ್ಟು ಡಾರ್ಕ್ ಬೇಕು ಅನ್ನೋರು ಇಷ್ಟು ಮಾಡ್ಕೊಳ್ಬೋದು, ಅಥವಾ ಬ್ರೌನ್ ಈ ಥರ ಬೇಡ ಅಂದರೆ ಸ್ವಲ್ಪ ಬೇಗ ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ. ಅಡಿಭಾಗ ಎಲ್ಲ ಬ್ರೌನ್ ಕಲರ್ ಆಗಿ ಬಂದಿತ್ತು. ಕುಕ್ಕರಲ್ಲಿ ಎರಡು ಟೈಮ್ ಸೇಮ್ ಆಗಿತ್ತು. ಮರಳಲ್ಲಿ ಇಟ್ಟಂಥದ್ದು ಕೂಡ ಹಾಗೆಯೇ ಕುಕ್ಕರಲ್ಲಿ ಇಟ್ಟಂಥ, ಆದರೆ ನಮಗೆ ಕುಕ್ಕರಲ್ಲಿ ಬೇಗನೆ ಬೆಂದು ಸಿಗುತ್ತೆ. ಇದರಲ್ಲಿ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಸೊ ನನಗೆ ಕುಕ್ಕರೇ ಬೆಟರ್ ಅನಿಸುತ್ತೆ, ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನಿದು ತಣ್ಣಗಾದ ನಂತರ ಯಾವ ಥರ ಬಂದಿದೆ ಅಂತ ಒಂದ್ಸಲಿ ನೋಡ್ಕೊಂಡು ಬರೋಣ. ನೋಡಿ, ಪ್ರತಿಯೊಂದು ಬಿಸ್ಕೆಟು ಅಷ್ಟೇ ತುಂಬ ಸಾಫ್ಟಾಗಿ ಬಂದಿತ್ತು. ನೋಡಿ, ಇದು ಕುಕ್ಕರಲ್ಲಿ ಮಾಡಿರುವಂಥ ಬಿಸ್ಕೆಟ್ ಯಾವ ಥರ ಬಂದಿದೆ ಅಂತ ನೋಡಿ, ಹದವಾಗಿ ಬೆಂದಿದೆ. ಆಮೇಲಿಂದ ನಾವು ಮರಳಲ್ಲಿ ಮಾಡಿದಂತಹ ಬಿಸ್ಕೆಟ್ ಕೂಡ ಹಾಗೆಯೇ ಅದು ಕೂಡ ಸಾಫ್ಟಾಗಿ ಬಂದಿದೆ. ಎರಡು ಕೂಡ ಈವನ್ ಆಗಿ ಬೆಂದು ನಮಗೆ ಸಿಕ್ಕಿದೆ. ಇನ್ನು ಈ ಥರದ ಬಿಸ್ಕೆಟನ್ನು ಮನೆ ಮಂದಿಯೆಲ್ಲ ನಾವು ಮಾತ್ರ ತಿನ್ನೋದಲ್ಲದೆ ಬೇಕ್ರಿಗಳಲ್ಲಿ ಕೂಡ ಇದನ್ನು ಸ್ಯಾಂಪಲ್ ಆಗಿ ನಾವು ಕೊಟ್ಟು ನೋಡ್ಕೊಳ್ಬೋದು. ಒಂದು ಪ್ಲಾಸ್ಟಿಕ್ ಕವರಿಂದ ಸರಿಯಾಗಿ ಅರೇಂಜ್ ಮಾಡಿದ ನಂತರ ಸ್ಯಾಂಪಲಿಗೆ ಅಂತ ಕೊಟ್ಟಾಗ ಅವರು ಹೇಳ್ತಾರೆ, ಬೇಕು ಅಂತಂದರೆ ಆರ್ಡ್ರ್ ಮಾಡ್ತಾರೆ. ಹಾಗಾಗಿ ಬಿಸ್ನೆಸ್ ಆಗಿ ಕೂಡ ಇದನ್ನು ಕನ್ವರ್ಟ್ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ ಒಂದು ಸಲ ಹೇಗೆ ಬಂತು ಅಂತ ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಸುಲಭ ವಿಧಾನದಲ್ಲಿ ಹೇಳ್ಕೊಟ್ಟಿದ್ದೀನಿ ಮನೆಯಲ್ಲೇ ಯಾವ ಥರ ಕುಕ್ಕೀಸನ್ನು ರೆಡಿ ಮಾಡ್ಕೊಳ್ಳೋದು ಅಂತ. ನೋಡಿದ್ರಲ್ವಾ ಗೋಧಿ ಹಿಟ್ಟಿನಿಂದ ಯಾವ ಥರ ಒಳ್ಳೆ ರೀತಿಯಾದಂತಹ ಬಿಸ್ಕೆಟನ್ನು ರೆಡಿ ಮಾಡ್ಕೊಳ್ಳೋದು ಅಂತ. ಮನೇಲಿ ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಆಮೇಲೆ ಯಾರೆಲ್ಲ ಮೊಟ್ಟ ಮೊದಲ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲಿಂದ ಸಪೋರ್ಟ್ ಮಾಡಿ ಚಾನಲ್ಗೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದೆ ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ನಮಸ್ಕಾರ.